Darshan and gang ಜೈಲು ಸೇರಿ ಬರೋಬ್ಬರಿ ಎರಡು ತಿಂಗಳು ಉರುಳಿ ಹೋಗಿದೆ. ಒಂದು ಸಾರಿ ಹೊರಬಂದರೆ ಸಾಕಪ್ಪ ಅನ್ನುವಂತಹ ಒಂದು ಪ್ರತಿನಿತ್ಯದ ಬೇಡಿಕೆಯನ್ನು ಕೂಡ ಅವರು ದಿನಂಪ್ರತಿ ಮಾಡ್ತಾನೆ ಇರ್ತಾರೆ. ಇಂಥ ತನಿಖೆ ಪೂರ್ಣಗೊಳಿಸ್ತಾ ಇರುವಂತಹ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡಿಕೊಂಡಿದ್ದಾರೆ. ಈ ಮಧ್ಯೆ ಜೈಲಿನ ಮೇಲೆ ಸಿ ಸಿ ಬಿ ಪೊಲೀಸರು ದಿಢೀರ್ ಅಂತೇಳಿ ದಾಳಿ ಮಾಡಿದ್ದು ದರ್ಶನ್ ಗ್ಯಾಂಗ್ನ ಕೊಠಡಿಯಲ್ಲೂ ಕೂಡ ಶೋಧ ನಡೆಸಿದ್ದಾರೆ.
ಸಹವಾಸ ದೋಷದಿಂದ ಡೆವಿಲ್ ದರ್ಶನ್ ಸೆಂಟ್ರಲ್ ಜೈಲಿನಲ್ಲೇ ಕಂಬಿ ಎಣಿಸ್ತಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ನ ರಕ್ತ ಚರಿತ್ರೆ ಬಯಲಾಗೋ ಟೈಮ್ ಹತ್ತಿರ ಬರ್ತಿದೆ. ಸ್ವಾಮಿ ಕೊಲೆ ಕೇಸ್ನ ಬಹುತೇಕ ಚಾರ್ಜ್ ಶೀಟ್ ರೆಡಿಯಾಗಿದೆ. ಇನ್ನೆರಡು ವಾರದಲ್ಲಿ ದೋಷಾರೋಪ ಪಟ್ಟಿ ಕೋರ್ಟ್ಗೆ ಸಲ್ಲಿಕೆಯಾಗೋ ಲಕ್ಷಣ ದಟ್ಟವಾಗಿದೆ. ಈ ಮಧ್ಯೆ ದಾಸನ ಗ್ಯಾಂಗ್ ಮಾಡಿಕೊಂಡ ಆ ಒಂದು ಎಡವಟ್ಟು ಎಲ್ಲರನ್ನೂ ಕಂಬಿ ಹಿಂದೆ ಕಳಿಸಿದೆ. ಶವ ಒಂದು ಕಡೆ, ಬಟ್ಟೆ ಒಂದು ಕಡೆ ಎಸೆಯೋ ಪ್ಲಾನ್. ಅಪರಿಚಿತ ವಾಹನ ಎಂಟ್ರಿ, ಪ್ಲಾನ್ ಉಲ್ಟಾ ಪಲ್ಟಾ. ಮಾಡಿದ್ದುಣ್ಣು ಮಾರಾಯ ಅಂದ ಹಾಗೆ ಪಾಪ ಮಾಡಿದವರಿಗೆ ಪಾಶ ಎಲ್ಲಿ ಹೋದ್ರೂ ಬಿಡಲ್ಲ. ದರ್ಶನ್ ಕೇಸ್ನಲ್ಲೂ ಇದೇ ಆಗಿದ್ದು. ಸ್ವಾಮಿಯನ್ನ ಕೊಲೆ ಮಾಡಿದ್ದ ಹಂತಕರು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. ಬೈ ಚಾನ್ಸ್ ಇವರು ಅಂದ್ಕೊಂಡಿದ್ದಂತೆ ಪ್ಲಾನ್ ಸಕ್ಸಸ್ ಆಗಿದ್ರೆ ಕೇಸ್ ಏನಾಗ್ತಿತ್ತೋ ಏನೋ. ಆದ್ರೆ ಇವರ ಪಾಲಿಗೆ ಆ ವಿಧಿ ಬಗೆದದ್ದೇ ಬೇರೆ ಇತ್ತು ಅನ್ಸತ್ತೆ. ಇಡೀ ಪಟಾಲಂಗೆ ಪಾಪದ ಮೂಟೆ ಹೆಗಲೇರಿ ನಿಂತಿತ್ತು. ಹೀಗಾಗಿ ಮಾಡಿದ ಪ್ಲಾನ್ ಉಲ್ಟಾ ಹೊಡೆದಿತ್ತು. ಹಾಗಾದ್ರೆ ದರ್ಶನ್ ಅಂಡ್ ಗ್ಯಾಂಗ್ ತಗಲಾಕೊಂಡಿದ್ ಹೇಗೆ ಅಂತ ನೋಡೋದಾದ್ರೆ, ಸ್ವಾಮಿ ಯಾವಾಗ ಸಾವನ್ನಪ್ಪಿದ್ದ ಅನ್ನೋದು ಗೊತ್ತಾಯ್ತು. ಕಗ್ಗತ್ತಲ ರಾತ್ರಿಯಲ್ಲೇ ಹೆಣ ಸಾಗಾಟದ ಚರ್ಚೆ ಮಾಡಿದ್ರು. ಶವ ಒಂದ್ ಕಡೆ ಎಸೆದ್ರೆ ಬಟ್ಟೆ ಮತ್ತೊಂದೆಡೆ ಎಸೆಯಲು ಪ್ಲಾನ್ ಮಾಡ್ಕೊಂಡಿದ್ರು. ಅದರಂತೆ ಶೆಡ್ ಪಕ್ಕದ ವೃಷಭಾವತಿ ನದಿಯಲ್ಲಿ ಸ್ವಾಮಿ ಶವ ಎಸೆಯೋದು, ಸುಮನಹಳ್ಳಿ ರಾಜಕಾಲುವೆಯಲ್ಲಿ ಬಟ್ಟೆ ಎಸೆಯೋದು ಅಂತ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಹೆಣ ಕಾರಲ್ಲಿದ್ದ ಭಯದಲ್ಲೋ ಏನೋ ಸುಮನಹಳ್ಳಿ ರಾಜಕಾಲುವೆ ಬಳಿ ಶವ ತಂದು ಹಾಕಿದ್ರು. ಶೆಡ್ ಪಕ್ಕದ ವೃಷಭಾವತಿಯಲ್ಲಿ ಬಟ್ಟೆ ಎಸೆದು ಬಂದಿದ್ರು. ಅಲ್ಲಿಗೆ ತಾವು ಮಾಡಿದ ಪ್ಲಾನ್ ಇಲ್ಲೇ ಉಲ್ಟಾ ಹೊಡೆದಿತ್ತು. ಅಷ್ಟೇ ಅಲ್ಲ, ಶವವನ್ನ ರಾಜಕಾಲುವೆಗೆ ಎಸಿಬೇಕು ಅಂತ ಎತ್ತಾಕೊಂಡು ಹೊರಟಾಗ್ಲೇ ಅಪರಿಚಿತ ವಾಹನವೊಂದು ಬಂದಿದೆ. ಇದನ್ನ ನೋಡ್ತಿದ್ದಂತೆ ಆರೋಪಿಗಳ ಬುಡ ಅಲುಗಾಡಿ ಹೋಗಿದೆ. ಕಾಲುವೆಗೆ ಶವ ಹಾಕ್ಬೇಕಿದ್ದವರು ಅಲ್ಲೇ ಹೆಣ ಎಸೆದು ಹೋಗಿದ್ರು. ಇದೇ ಕಾರಣದಿಂದಾಗಿಯೇ ಇವತ್ತು ದರ್ಶನ್ ಅಂಡ್ ಗ್ಯಾಂಗ್ ಕಂಬಿ ಹಿಂದೆ ಸೇರಿರೋದು. ಮತ್ತೊಂದೆಡೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಕಾನೂನು ಕುಣಿಕೆ ದಿನೇ ದಿನೇ ಬಿಗಿಯಾಗ್ತಿದೆ. ಇಷ್ಟು ದಿನದಿಂದ ಕಾಯ್ತಿದ್ದ ಸಮಯಕ್ಕೆ ಬಹುತೇಕ ಮುಹೂರ್ತ ಫಿಕ್ಸ್ ಆಗಿದೆ. ಹೀಗಾಗಿ ಕಳೆದೊಂದು ವಾರದಿಂದ ಪೊಲೀಸರ ನಡೆಗಳ ಬಗ್ಗೆ ನಿಗಾಗಿಟ್ಟಿರೋ ದರ್ಶನ್ ಸ್ಪೋರ್ಟ್ಸ್ ಚಾನೆಲ್ ನೋಡೋದು ಬಿಟ್ಟು ಜೈಲಿನಲ್ಲೇ ಕೂತು ನ್ಯೂಸ್ ಚಾನೆಲ್ ನೋಡ್ತಿದ್ದಾರಂತೆ. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಬೇಲ್ ಅರ್ಜಿಗೆ ಪ್ಲಾನ್ ಮಾಡಿದ್ದಾರಂತೆ. ಸೆಪ್ಟೆಂಬರ್ ಮೊದಲ ವಾರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಅಂತ ಸ್ವತಃ ನಿನ್ನೆ ಬೆಂಗಳೂರು ಕಮಿಷನರ್ ದಯಾನಂದ್ ಅವರೇ ಮಾಹಿತಿ ನೀಡಿರೋದು ದರ್ಶನ್ ಗ್ಯಾಂಗ್ಗೆ ಮತ್ತಷ್ಟು ಚಿಂತೆ ಉಂಟು ಮಾಡಿದೆ.
ಪರಪ್ಪನ ಅಗ್ರಹಾರದಲ್ಲಿ ಸಿಸಿಬಿ ದಾಳಿ. darshan ಬ್ಯಾರಕ್ನಲ್ಲೂ ಸಿಸಿಬಿ ರೇಡ್. ಒಂದು ಕಡೆ ಚಾರ್ಜ್ ಶೀಟ್ ಟೆನ್ಷನ್, ಮತ್ತೊಂದೆಡೆ ಬೇಲ್ ಆಗ್ತಿಲ್ಲ ಅನ್ನೋ ಬೇಸರ. ಇದರ ಮಧ್ಯೆ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಸಿಸಿಬಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಅದರಲ್ಲೂ ದಾಸ ಇರೋ ಬ್ಯಾರಕ್ ಸೇರಿದಂತೆ ಎಲ್ಲಾ ಕಡೆ ಜಾಲಾಡಿದ್ದಾರೆ. ಜೈಲ್ನಲ್ಲಿ ಯಾವುದಾದರೂ ನಿಷೇಧಿತ ವಸ್ತುಗಳು ಇದೆಯಾ ಅಂತ ಪರಿಶೀಲಿಸಿದ್ದಾರೆ.
ಇವತ್ತು ಬೆಳಗ್ಗೆ ಪರಪ್ಪನಗ್ರಹಾರ ಜೈಲ್ ಮೇಲೆ ನಮ್ಮ ಸಿ ಸಿ ಬಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ದಾಳಿ ಮಾಡಿದ್ದಾರೆ. ಈಗಲೂ ಕೂಡ ಸ್ವಲ್ಪ ಪರಿಶೀಲನೆ ನಡೀತಾ ಇದೆ. ಇದುವರೆಗಿನ ಇದರಲ್ಲಿ ಯಾವುದೇ ಇನ್ಕ್ರಿಮಿನೇಟಿಂಗ್ ಯಾವುದು ಸಿಕ್ಕಿಲ್ಲ ಅಂತ ಮಾಹಿತಿ ಬಂದಿದೆ.
ಒಟ್ನಲ್ಲಿ ನಟ darshan ಸ್ವಾಮಿ ಸಾವಿನ ಸುಳಿಯಿಂದ ಪಾರಾಗೋದು ಅಷ್ಟು ಸುಲಭವಿಲ್ಲ. ಮಾಡಿದ ಕರ್ಮಕ್ಕೆ ತಕ್ಕ ಪ್ರತಿಫಲ ಅನುಭವಿಸಲೇಬೇಕು ಬಿಡಿ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.